ಹಾಂ ಸರ್.
ಅಂದರೆ ಗ್ರ್ಯಾಂಟ್ಸ್ ಕಂಡೀಷನ್ ವೈಲೇಟ್ ಮಾಡಿ ಇಲ್ಲಿಗಲ್ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಅದು ಸ್ವಲ್ಪ ಅಡಚಣೆ ಇರ್ಬೋದು.
ಇಲ್ಲ ಸರ್, ಇಲ್ಲೀಗಲ್ ಗ್ರಾಂಟ್ಸಿಗೂ ಕೂಡ ಅದು ಇಲ್ಲಿ ಗೌರ್ಮೆಂಟಿಂದ ಆರ್ಡರ್ ತೋರಿಸ್ತಾ ಇದ್ದಾರೆ ಇಲ್ಲಿ ತ್ರೀ ಕಿಲೋಮೀಟರ್ಸ್
ಇಲ್ಲಿ ಸೆವೆಂಟಿ ಪರ್ಸೆಂಟ್ ಲೆಟಾಲಿಟಿ ಮುಗ್ದಿದೆ ಸರ್.
ಹಾಂ, ಈಗ ನೋಡಪ್ಪ, ನಾವು ಪೌಡಿ ಮುಕ್ತ ಅಭಿಯಾನ ಇಡೀ ರಾಜ್ಯದಲ್ಲಿ ಶುರು ಮಾಡಿದ್ದೀವಿ.
ತಾಲೂಕು ಸೆಂಟ್ರಲ್ಲಿ. ಹೌದು.
ಇಲ್ಲಿ ಇಲ್ಲಿ ಪೌಡಿ ಪ್ರಕರಣ ಪೆಂಡಿಂಗ್ ಇದೆ. ಇಡೀ ರಾಜ್ಯದಲ್ಲಿ ಒಂದು ಪ್ರೊಸೆಸ್ ಶುರುವಾಗಿದೆ.
ಹಾಂ ಸರ್.
ಡಿಸೆಂಬರ್ ಎಂಡಲ್ಲಿ ಶುರು ಮಾಡಿದ್ದೀವಿ. ಸಾಕಷ್ಟು ಪ್ರೋಗ್ರೆಸ್ ಇದೆ. ಇಲ್ಲಿ ಕೂಡ, ಇಲ್ಲಿ ಜಿಲ್ಲೆಯಲ್ಲಿ ಕೂಡ ಪ್ರೋಗ್ರೆಸ್ ಮಾಡಿದ್ದಾರೆ.
ಹಾಂ ಸರ್.
ಇಲ್ಲಿ ಇಲ್ಲಿ ಈಗ ಈ ಮೂರು ಕಿಲೋಮೀಟರ್, ಐದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಹದಿನೆಂಟು ಕಿಲೋಮೀಟರ್ ಅದು ಇಡೀ ರಾಜ್ಯದಲ್ಲಿ ರೇಡಿಯಸ್ ಒಳಗಡೆ
ಹೌದು, ಏನು ರೇಡಿಯಸ್ ಇದೆಯಲ್ಲ. ಹಾಂ, ಹೌದು.
ಗ್ರ್ಯಾಂಟ್ ಮಾಡಬಾರ್ದು, ಆದರೆ ಗ್ರ್ಯಾಂಟ್ ಮಾಡಿದ್ದಾರೆ.
ಗ್ರ್ಯಾಂಟ್ ಅಂದರೆ ಹಳೆ ಗ್ರ್ಯಾಂಟ್ ಮಾಡಿದ್ದಾರೆ, ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದೆ ಮಾಡಿದ್ದಾರೆ.
ಇಲ್ಲ, ಹಳೆ ಆ ಟೈಮಲ್ಲಿ ಆ ಟೈಮಲ್ಲಿ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇತ್ತು ಇಲ್ವ ಅಂತ ಚೆಕ್ ಮಾಡಬೇಕು.
ಹಾಂ ಸರ್.
ಯಾಕಂದರೆ ಇದು ಎಕ್ಸ್ಟೆನ್ಷನ್ ಆಗ್ತಾ ಇರುತ್ತೆ ಇದು ಸಿಟಿ ಲಿಮಿಟ್ಸು.
ಹೌದು ಹೌದು ಹೌದು. ಹಾಂ
ಸೊ ಆ ಮೂರು ಕಿಲೋಮೀಟರಲ್ಲಿ ಇಲ್ಲಿಗಲ್ ಗ್ರ್ಯಾಂಟ್ ಮಾಡಿದ್ರೆ ಅದನ್ನು ಈಗ ರೆಗ್ಯುಲೈಸ್ ಮಾಡಲಿಕ್ಕೆ ಕಷ್ಟ.
ಹಾಂ
ಆದರೆ ನನಗೆ ಸ್ಪೆಸಿಫಿಕ್ ಕೇಸಿಗೆ ಗೊತ್ತಿಲ್ಲ, ಬಟ್ ಒಂದು ಕಂಡೀಷನ್ಸ್ ಇದೆ.
ಹಾಂ.
ಈಗ ಆ ಕಂಡೀಷನ್ಸ್ ವೈಲೇಟ್ ಮಾಡಿ ಗ್ರ್ಯಾಂಟ್ ಮಾಡಿದ್ರೆ
ಅಲ್ಲ, ನ್ಯೂ ಗ್ರ್ಯಾಂಟ್ಸ್ ಅಲ್ಲ sir, twenty years twenty five
no ನಾನು
ಪಟ್ಟಣ ಪಂಚಾಯತಿ ಯಾವಾಗ ಆಯ್ತು
years back ಆಗಿ.
ಪಟ್ಟಣ
ಅಂತ ನೋಡ್ಕೊಂಡ್ರೆ ಅದು ಅದು ಅಪ್ಲಿಕಬಲ್
ಹಾಂ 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 ಹಾಂ.
ಅದೇ ಆ ಲಿಮಿಟ್ ನೋಡ್ಕೊಂಡು ಮಾಡ್ತೀವಿ ಮಾಡ್ಲಿಕ್ಕೆ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
ಅದೇ ಈಗ ಲಿಮಿಟ್ ನೋಡ್ಲಿಕ್ಕೆ ನೋಡ್ಕೊಂಡು ಮಾಡ್ಲಿಕ್ಕೆ ಆಗಲ್ಲ. ಅದೇ ಆ ಟೈಮಲ್ಲಿ ಲಿಮಿಟ್ ಪ್ರಕಾರ
ಗ್ರಾಂಟ್ ಟೈಮ್.
ಹ್ಞೂ
ಗ್ರ್ಯಾಂಟ್ ಗ್ರ್ಯಾಂಟ್ ಸಮಯದಲ್ಲಿ ಒಂದು ವೇಳೆ ಅವರಿಗೆ ಆ ಟೈಮಲ್ಲಿ ಗ್ರ್ಯಾಂಟ್ ಆಗಿತ್ತು, ಜೆನ್ಯೂನ್ ಗ್ರ್ಯಾಂಟ್ ಇತ್ತು, ಸರ್ಕಾರದ್ದು ಗೈಡ್ಲೈನ್ಸ್ ಪ್ರಕಾರ ಕೊಡ್ಬೋದಿತ್ತು, ಕೊಟ್ಟಿದ್ದಾರೆ ಅಂಥ ಕೇಸಸ್ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಞೂ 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 ಹ್ಞೂ. ಹಾಂ ಸರ್. ಆಮೇಲೆ ಸರ್, ಇದು ಈಗ ಇಲ್ಲಿ ಮೂಡಿಗೆರೆ ಮತ್ತು ತುಂಬ ಫೈಲ್ಸ್ಗಳು
D C is hearing the cases.
ಈಗ ನೋಡಿಪ್ಪ, ಇದು ಸರ್ಕಾರ ಮಟ್ಟದಲ್ಲಿ ನಾವು ಯಾರು ಗ್ರ್ಯಾಂಟ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇಲ್ಲ.
ಇದಾಗಿದೆ. ಹಾಂ ಹಾಂ ಹಾಂ.
ಈ ಯಾವುದೋ ಒಂದು ಗ್ರ್ಯಾಂಟ್ ಲೀಗಲ್ ಇಲ್ಲೀಗಲ್ ಬಗ್ಗೆ ಒಂದು ಒನ್ ಜೀರೋ ಏಟ್ ಕೆ ನಮ್ಮ ಕೆ ಎಲ್ ಆರ್ ಆ್ಯಕ್ಟ್ ಅಲ್ಲಿ ಒಳಗಡೆ ಈ ಅಸಿಸ್ಟೆಂಟ್ ಕಮಿಷನರ್ಗೆ ಅಧಿಕಾರ ಇದೆ.
ಹೌದು. ಹ್ಞೂ ಹ್ಞೂ. ಹೌದು ಸರ್.
ಅವರು ನೋಡಿಕೊಂಡು ಮಾಡ್ತಾರೆ, ಹಿಯರಿಂಗ್ ಮಾಡ್ತಾರೆ, ಹಿಯರಿಂಗ್ ಮಾಡಿ ಮಾಡ್ತಾರೆ.
ಅಂಥದ್ರಲ್ಲಿ ತುಂಬ ನಮಗೆ ನಮಗೆ ಗೊತ್ತು ಅಲ್ಲ ಸರ್, ಹಿಯರಿಂಗ್ ಮಾಡ್ದೇ ತುಂಬ ಕ್ಯಾನ್ಸಲ್
ಅಲ್ಲ, ಹಿಯರಿಂಗ್
ಯಾಕಂದರೆ
ಆಗಿದೆ.
ಆಗಿದೆ ಅಲ್ಲ,
ಇಲ್ಲ, ತುಂಬ ಇಲ್ಲ.
ಇಲ್ಲ ಹಿಯರಿಂಗ್ ಆಗಿದೆ, ಹಿ ಇಲ್ಲ ಹಿಯರಿಂಗ್ ಆಗದೆ ಮಾಡ್ಲಿಕ್ಕೆ ಆಗಲ್ಲ, ಒಂದು ಹಿಯರಿಂಗ್ ಮಾಡಿ ಮಾಡ್ತಾರೆ.
ಹಾಂ.
ಯಾಕಂದರೆ ನಾವು
ಇಲ್ಲ, ಹಿಯರಿಂಗ್ ಹಿಯರಿಂಗ್ ಮಾಡದೆ ಈಗ ಮೇಡಮ್ ಇದಕ್ಕೆ ಬಂದಿದೆ ಈಗ ಜಿಲ್ಲಾ ಅದು ಬಂದಿದೆ.
ಆ ಇಶ್ಯೂ ಇದ್ರೆ ಮತ್ತೆ ಅಪೀಲ್ ಬಂದಿದೆಯಲ್ಲ, hearing special D C.
ಅದು ಸುಮ್ಮನೆ ಅವರು ಅನ್ನೆಸೆಸರಿ ತಿರುಗಾಡಬೇಕಲ್ಲ ಸರ್. ಮೇಡಮ್ ಹತ್ರ ಕೆಲವು ನಮಗೆ ಗೊತ್ತಿರೋ ಹಾಗೆ ಎರಡು ಮೂರು ವರ್ಷದಿಂದ ಜಿಲ್ಲಾಧಿಕಾರಿಗಳು ತಿರುಗಾಡ್ತಿದ್ದಾರೆ.
ಈಗ ನೋಡಪ್ಪ, ನಾವು ಎರಡು ವರ್ಷ ಹಿಂದೆ
ಅಲ್ಲ, ಇನ್ವೆಸ್ಟಿಗೇಷನ್ ಆಗಿದೆ ಒಂದೂವರೆ ವರ್ಷದಲ್ಲಿ.
ಹಾಂ,
ಆಲ್ಮೋಸ್ಟ್ ಎಷ್ಟು ಮೂವತ್ತು ಜನ ತಹಸೀಲ್ದಾರ್ ಎರಡು ಹಾಂ ಎರಡು ತಿಂಗಳ ಇಲ್ಲಿ ಕ್ಯಾಂಪ್ ಮಾಡಿ, ಒಂದೂವರೆ ವರ್ಷ ಹಿಂದೆ ಎರಡು ಇಲ್ಲಿ ಕ್ಯಾಂಪ್ ಮಾಡಿ, ಈಗ ಕಡೂರಲ್ಲಿ ಆಮೇಲೆ ಈ ಮೂಡಿಗೆರೆಯಲ್ಲಿ ತನಿಖೆ ಮಾಡಿದ್ದಾರೆ.
ಹೌದು. ಅಲ್ಲ, ಯಾರು ಇಲ್ಲಿಗಲ್ ಕೆಲ ಮಾಡಿದ್ದಾರೆ ಅವರಿಗೆ ಇದಾಗಲಿ ಸರ್, ಮಾಡಲಿ. ಹಾಂ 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 ಹಾಂ.
ಆ ತನಿಖೆ ಆಧಾರದ ಮೇಲೆ ಇನ್ಕ್ವೈರಿ ರಿಪೋರ್ಟ್ ಈಗ ಡಿ ಸಿಗೆ ನಾವು ಕೊಟ್ಟಿದ್ದೀವಿ.
ಹ್ಞೂ
ಕನ್ಸರ್ನ್ಡ್ ಅಥಾರಿಟಿ ಅಂದರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದರೆ ಅವರು ಅರ್ಜಿ ಕೊಟ್ಟಿದ್ದಾರೆ, ಕಂದಾಯ ಇಲಾಖೆ ಇದ್ದರೆ ತಹಸೀಲ್ದಾರ್ ಕಡೆಯಿಂದ ಅರ್ಜಿ ಕೊಟ್ಟು ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಲ್ಲಿ ಈಗ ಪ್ರೋಸೆಸ್ ಶುರುವಾಗಿದೆ, ತನಿಖೆ ನಡೀತಾ ಇದೆ, ಕೋರ್ಟ್ ಹಿಯರಿಂಗ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಸೊ ನನ್ನ ಪ್ರಕಾರ ಅದರಲ್ಲಿ ನನಗೆ ನೇರವಾಗಿ ಇಂಟರ್ಫರೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಕಾನೂನು ಪ್ರಕಾರ ನನ್ನ ಪ್ರಕಾರ ಮಾಡ್ತಾ ಇದ್ದಾರೆ.
ಹ್ಞೂ.
ನಾವು ಪ್ರತಿ ತಿಂಗಳು ಇಲ್ಲಿ ಬಂದು ರಿವ್ಯೂ ಮಾಡ್ತೀವಿ.
ಅದೇ ಗೊತ್ತಾಯ್ತು, ನೀವು ರಿವ್ಯೂ ಮಾಡ್ತಿದ್ರೆ ಎಲ್ಲ ಒಳ್ಳೆ ಕೆಲಸನೇ. ಇಲ್ಲಿಗಲ್ ಆದವರಿಗೆ ಮಾಡೋದಕ್ಕೆ ಏನು ತೊಂದರೆ ಇಲ್ಲ, ಬಟ್ ಲೀಗಲ್ ಆಗಿದ್ದವರು ಜಿನಾನಿಗಿದ್ದವರಿಗೆ ತೊಂದರೆ ಆಗ್ತದೆ.
ಈಗ ನೋಡಿ ಏನಾಗಿದೆ ಈಗಪ್ಪ ಜನರಿಗೆ, ಈಗ ಈ ಊರ ಅಕ್ಕಪಕ್ಕ ಊರ ಅಕ್ಕಪಕ್ಕ ಈ ಸ್ಮಶಾನ ಭೂಮಿ.
ಅದನ್ನು ನೀವೊಂದು ಇನ್ಸ್ಟ್ರಕ್ಷನ್ ಕೊಡ್ಬೋದು ಸರ್ ಇವರಿಗೆ, ಡಿ ಸಿ ಅವರಿಗೆ. ಹಾಂ.